ಓಂ ನಮಃ ಶಿವಾಯ. ವೀಕ್ಷಕರೇ, ನಮ್ಮ ಜ್ಯೋತಿಷ್ಯ ಜೈ ಹೋ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ನಿಮ್ಮ ಆಶೀರ್ವಾದ ನಮಗೆ ತುಂಬ ಸಕ್ಸಸ್ ಅನ್ನು ಕೊಡ್ತಾ ಇದೆ. ಧನ್ಯವಾದಗಳು ನಿಮ್ಮ ಆಶೀರ್ವಾದಕ್ಕೆ. ನಮ್ಮ ಯೂಟ್ಯೂಬ್ ಚಾನಲ್ಗೆ ಹೀಗೆ ಪ್ರೋತ್ಸಾಹ ಮಾಡ್ತಾ ಇರಿ, ಶೇರ್ ಮಾಡ್ತಾ ಇರಿ ನಮ್ಮ ವಿಡಿಯೋಗಳನ್ನು. ಈ ದಿನದ ವಿಷಯ ಏನಪ್ಪ ಅಂದರೆ, ಬಣ್ಣಗಳ ಬಗ್ಗೆನೇ ಮತ್ತೆ ತಿಳಿಸ್ತಾ ಇದ್ದೇವೆ. ಅದೃಷ್ಟದ ಬಣ್ಣಗಳು, ಯಾರ್ಯಾವ ಡೇಟ್ ಬರ್ತವರಿಗೆ ಅದೃಷ್ಟದ ಬಣ್ಣ ಯಾವುದು ಅಂತ ತಿಳಿಸ್ತಾ ಇದ್ದೇವೆ. ಇವತ್ತಿನ ಬಣ್ಣ ಹಳದಿ ಬಣ್ಣ, ಯೆಲ್ಲೋ ಬಣ್ಣ. ಹಳದಿ ಬಣ್ಣದ ವಿಶೇಷತೆ ತುಂಬಾ ಅಪಾರ. ನೋಡಿ ವೀಕ್ಷಕರೇ, ಹಳದಿ the gold, ತುಂಬಾ ಏನು ವಿಶೇಷವಾದದ್ದು ಗೋಲ್ಡ್, ಬಂಗಾರ, ಮತ್ತು ಅತಿ ಹೆಚ್ಚು ಕಾಸ್ಟ್ಲಿ, ಹೌದಲ್ವಾ? ಅಂದಮೇಲೆ ಆ ಕಲರಿಗೆ ಒಂದು ವ್ಯಾಲ್ಯೂ ನೀವೇ ನೋಡಿ, ತುಂಬಾ ಹೆಚ್ಚು ಬೆಲೆ ಬಾಳುವಂಥದ್ದು. ಹಾಗೆಯೇ ನಮ್ಮ ಚೆನ್ನೈ ಸೂಪರ್ ಕಿಂಗ್ಸ್ ತಂಡದ ಕಲರ್, ಜರ್ಸಿ ಕಲರ್ ಬಂದ್ಬಿಟ್ಟು ಹಳದಿ. ನೋಡಿ, ನೀವೇ ನೋಡಬಹುದು ಎಷ್ಟು ಸಕ್ಸಸ್ಫುಲ್ ಆಗಿ ಜರ್ನಿ ಇದೆ ಅವ್ರದ್ದು ಚೆನ್ನೈ ಸೂಪರ್ ಕಿಂಗ್ಸು. ಹಾಗೆ ಆಸ್ಟ್ರೇಲಿಯಾ ತಂಡದ ಕ್ರಿಕೆಟ್ ಟೀಮಿನ ಒಂದು ಡ್ರೆಸ್ ಕೂಡ ಹಳದಿ ಇದೆ ಬಹಳಷ್ಟು ಮಟ್ಟಿಗೆ. ಅವರು ಕೂಡ ಸಾಕಷ್ಟು ಬಾರಿ ವರ್ಲ್ಡ್ ಕಪ್ ಗೆದ್ದಿದ್ದಾರೆ. CSK ಕೂಡ ಸಾಕಷ್ಟು ಬಾರಿ IPL cup ಗೆದ್ದಿದ್ದಾರೆ. ಹಾಗೆ ಅಷ್ಟೇ ಫ್ಯಾನ್ ಫಾಲೋಯಿಂಗ್ ಕೂಡ CSK ಟೀಮ್ಗಿದೆ. ಇದು ಹಳದಿ ಬಣ್ಣದ ಪ್ರಭಾವ, ಹೌದಾ? ಹೌದು, ಹಳದಿ ಬಣ್ಣದ ಪ್ರಭಾವ ಅದರಲ್ಲಿ ಇದ್ದೇ. ಹಾಗೆಯೇ ಈ ಹಳದಿ ಬಣ್ಣವನ್ನು ಯಾರ್ಯಾರು ಧರಿಸ್ಬೇಕು ಅಂತ ಹೇಳಿದ್ರೆ ನೋಡಿ, 1ನೇ ತಾರೀಕು ಏನ್ ಡೇಟ್ ಆಫ್ ಬರ್ತ್ ಇದೆ, 10, 19, 28, ಈ ಒಂದು ಜನಿಸಿದವರಿಗೆ ಈ ಡೇಟ್ ಆಫ್ ಬರ್ತ್ಗಳಲ್ಲಿ ಯಾವ ಇಯರ್ ಆಗಿರ್ಲಿ, ಯಾವ ಮಂತ್ ಆಗಿರ್ಲಿ, ಅದು ಎಲ್ಲದಕ್ಕೂ ನಡೆಯುತ್ತೆ, ಏನ್ ತೊಂದರೆ ಇಲ್ಲ. ಈ ಡೇಟ್ ಆಫ್ ಬರ್ತ್ ಅಲ್ಲಿ ಜನಿಸಿದವರಿಗೆ ಹಳದಿ is the best colour. ಹಳದಿ ತುಂಬಾ ಸಕ್ಸಸ್ ಅಂತ ಅಂದ್ಕೊಡುತ್ತೆ. ಏನು ಒಂದು ಹಾಕಿದಾಗ, ನೀವು ಆ ಡ್ರೆಸ್ ಹಾಕಿದಾಗ ನಿಮಗೆ ಪಾಸಿಟಿವ್ ವೈಬ್ರೇಷನ್ ಯಾವಾಗೂ ಇರುತ್ತೆ. ನೀವು ಬಂಗಾರವನ್ನು ಕೂಡ ಧರಿಸಿ ಅವಾಗೂ ಕೂಡ ಸಕ್ಸಸ್ ಇದೆ ನಿಮಗೆ. ಹಾಗೆಯೇ 2ನೇ ತಾರೀಕು 11, 20 ಮತ್ತು 29 ಇವರು ಕೂಡ ಇದನ್ನ ಧರಿಸ್ಬೋದು. ಅವ್ರಿಗೂ ಕೂಡ ಒಂದು ಲೆವೆಲ್ ಆಫ್ ಪಾಸಿಟಿವ್ನೆಸ್ ಅನ್ನ ಈ ಕಲರ್, ಹಳದಿ ಕಲರ್ ತಂದು ಕೊಡುತ್ತದೆ. ಹಾಗೆಯೇ 3ನೇ ತಾರೀಕು 12, 21 ಮತ್ತು 30 ಇವು ಈ ಹುಟ್ಟಿದವರಿಗೆ, ಈ ಬರ್ತ್ ಡೇಟ್ಗಳಲ್ಲಿ ಜನಿಸಿದವರಿಗೂ ಕೂಡ ಈ ಹಳದಿ ಕಲರು, ಯೆಲ್ಲೋ ಕಲರು ತುಂಬಾ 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 ಸಕ್ಸಸ್ ಕೊಡುತ್ತದೆ. ಯಾಕೆಂದ್ರೆ ಅದು ಗುರುವಿನ ನಂಬರು. ನ್ಯೂಮರಾಲಜಿ ಪ್ರಕಾರ ಸಂಖ್ಯಾಶಾಸ್ತ್ರದಲ್ಲಿ ಗುರುಗ್ರಹಕ್ಕೆ 3 ಅನ್ನೋ ನಂಬರ್ ಕೊಟ್ಟಿದ್ದಾರೆ. ಗುರುವಿನ ಶಕ್ತಿ ಏನು ಹಳದಿ ಕಲರಲ್ಲಿ ಇದೆ, ಈ ಒಂದು ಪಾಸಿಟಿವ್ನೆಸ್ ನಿಮಗೆ ಪಾಸಿಟಿವ್ ವೈಬ್ರೇಷನ್ನು ಹಳದಿ ಕಲರ್ ಅನ್ನು ಧರಿಸಿದಾಗ ಬರ್ತದೆ. ಹಾಗೆಯೇ 4ನೇ ತಾರೀಕು 13 ಮತ್ತೆ 22, 31 ಇವರಿಗೂ ಕೂಡ ಒಂದು ಲೆವೆಲ್ ಆಫ್ ಸಕ್ಸಸ್ ಇರುತ್ತೆ, ನೀವು ಕೂಡ ಧರಿಸಬಹುದು. 5ನೇ ತಾರೀಕು, 14ನೇ ತಾರೀಕು, 23ನೇ ತಾರೀಕು ಹುಟ್ಟಿದವರಿಗೆ ಅಷ್ಟು ಸಕ್ಸಸ್ ಇಲ್ಲ. ನೀವು ಇದನ್ನ ತುಂಬಾ ಇಂಪಾರ್ಟೆಂಟ್ ಸಂದರ್ಭಗಳಲ್ಲಿ ಇದನ್ನ ಧರಿಸದೇ ಇದ್ರೆ ಓಕೆ, ನಾರ್ಮಲ್ ಆಗಿ ಧರಿಸಿ, ಬಟ್ ಇಂಪಾರ್ಟೆಂಟ್ ಸಂದರ್ಭಗಳಲ್ಲಿ ಬೇಡ. ಹಾಗೆ 6, 15, 24 ಇವರು ಕೂಡ ಈ ಹಳದಿಯನ್ನು ಫಾಲೋ ಮಾಡೋದು ಬೇಡ ಇಂಪಾರ್ಟೆಂಟ್ ಟೈಮ್ಗಳಲ್ಲಿ. ನಾನ್ ಇಂಪಾರ್ಟೆಂಟ್ ಟೈಮ್ಗಳಲ್ಲಿ ಬೇಕಾದ್ರೆ ಬಳಸಿ, ಏನು ತೊಂದರೆ ಇಲ್ಲ. ಹಾಗೆ 7, 16 ಮತ್ತು 25 ಇದು ಮೀಡಿಯಂ ಸಕ್ಸಸ್ ಇರುತ್ತೆ, ನೀವು ಧರಿಸಬಹುದು ಈ ಹಳದಿಯನ್ನ. ಮತ್ತು 8ನೇ ತಾರೀಕು, 17ನೇ ತಾರೀಕು, 26ನೇ ತಾರೀಕು ನೀವು ಏನು ಬರ್ಡೇ ಇದ್ದಾರೆ, ಡೇಟ್ ಆಫ್ ಬರ್ತು, ಅವರು ಈ ಹಳದಿ ಕಲರನ್ನು ಫಾಲೋ ಮಾಡ್ಬೋದು. ತುಂಬಾ ಸಕ್ಸಸ್ ಇದೆ. ಪಾಸಿಟಿವ್ ವೈಬ್ರೇಷನ್ನ ಈ ಹಳದಿ ಕಲರ್ ತಂದು ಕೊಡುತ್ತದೆ. ತುಂಬಾ ಇಂಪಾರ್ಟೆಂಟ್ ಟೈಮ್ಗಳಲ್ಲಿ, ಏನಾದರೂ ಟೆನ್ಷನ್ ಟೈಮ್ಗಳಲ್ಲಿ ಅಥವಾ ಏನಾದರೂ ವಿಶೇಷ ಕೆಲಸಕ್ಕೆ ಹೋಗ್ತಾ ಇದ್ದೀರಂದ್ರೆ ನೀವು ಹಳದಿ ಕಲರ್ನ ಫಾಲೋ ಮಾಡಬಹುದು. ಹಾಗೆಯೇ 9, 18, 27 ನೋಡಿ, ಈ ಒಂದು ಡೇಟ್ ಆಫ್ ಬರ್ತ್ನಲ್ಲಿ ಹುಟ್ಟಿದವರಿಗೂ ಕೂಡ ಇದು ಸಕ್ಸಸ್ ಇದೆ. ಆದ್ರೆ ಯಾವ್ಯಾವ ದಿನಗಳಲ್ಲಿ ಸಕ್ಸಸ್ ಹಳದಿ ತಂದು ಕೊಡುತ್ತೆ ಅನ್ನೋದನ್ನ ನಾವೇ ಪ್ರತಿದಿನ ಬೆಳಗಿನ ಜಾವದಲ್ಲೇ ನಾವು ಅಪ್ಲೋಡ್ ಮಾಡ್ತಾ ಇದ್ದೇವೆ ಒಂದು ಶಾರ್ಟ್ಸ್ ಅನ್ನ. ಆ ಶಾರ್ಟ್ಸ್ ಅಲ್ಲಿ ಎಲ್ಲ ಇರುತ್ತದೆ. ಏನಪ್ಪಾ, ಯಾವ ದಿನ ಹುಟ್ಟಿದವರಿಗೆ ಈ ದಿನದ ಲಕ್ಕಿ ಕಲರ್ ಯಾವುದು, ಅದೃಷ್ಟದ ಬಣ್ಣ ಆ ದಿನ ಯಾವುದು ಅಂತ ನಾವು ತಿಳಿಸ್ತಿದ್ದೇವೆ. ಪ್ರತಿದಿನ ಅಪ್ಲೋಡ್ ಮಾಡ್ತೇವೆ, ನೀವು ಅದ್ರ ಉಪಯೋಗವನ್ನ ಪಡ್ಕೋಬಹುದು ಅಂತ ಹೇಳ್ತಾ ವೀಕ್ಷಕರೇ, ಈ ವಿಡಿಯೋವನ್ನು ಮುಗಿಸೋದಕ್ಕಿಂತ ಮುಂಚೆ ನಾನು ತಿಳಿಸೋ ವಿಷಯ ಏನಂದ್ರೆ, ಯಾರ್ಯಾರು ಮಾಟ ಮಂತ್ರಕ್ಕೆ, ವಾಮಾಚಾರಕ್ಕೆ, ಬಾನಾಮತಿಗೆ ಒಳಪಟ್ಟಿದ್ದೀರಾ, ತೊಂದರೆಯನ್ನು ಅನುಭವಿಸ್ತಾ ಇದ್ದೀರಾ, ನಮ್ಮ ಚಾನಲ್ಗೆ ಕರೆ ಮಾಡಿ ಅದರಿಂದ ಹೇಗೆ ಹೊರಗೆ ಬರ್ಬೋದು, ಅದರ ವಿರುದ್ಧ ಹೇಗೆ ಹೋರಾಡಬಹುದು, ಖರ್ಚು ಕೂಡ ಅತೀ ಕಡಿಮೆ. ನೋಡಿ, ನಿಮ್ಮ ಮನೆಯಲ್ಲಿ ಹೇಗೆ ನೀವು ರಕ್ಷಣೆಯನ್ನು ಅದರಿಂದ ಪಡ್ಕೋಬಹುದು ಅಂತ ನಾವು ಸಲಹೆಯನ್ನು ನೀಡ್ತೇವೆ. ಆ ಸಲಹೆಯನ್ನು ಪಾಲಿಸಿ ಸಾಕಷ್ಟು ಜನ ನಮ್ಮ ಯೂಟ್ಯೂಬ್ ಚಾನಲ್ಗೆ ಕರೆ ಮಾಡಿದ್ದಾರೆ. ಅವರು ನಾವು ಹೇಳಿದ ಸಲಹೆಯನ್ನು ಪಾಲಿಸಿ ಸುಧಾರಣೆಯನ್ನು ಕಂಡಿದ್ದಾರೆ. ಅವರು ತಿಳಿಸಿದ್ದಾರೆ ಕೂಡ ನಮಗೆ ಚೆನ್ನಾಗಾಗಿದ್ದೇವೆ ಅಂತ. ಆದ್ದರಿಂದ ನೀವು ಕೂಡ ಯೂಟ್ಯೂಬ್ ಚಾನಲ್ಗೆ ಕರೆ ಮಾಡಿ ನಂಬರ್ಗೆ ನಾವು ಸಲಹೆ ನೀಡ್ತೇವೆ. ಈ ವಿಡಿಯೋವನ್ನ ಇದ್ರ ಮೂಲಕ ಮುಗಿಸ್ತಾ ಇದ್ದೇವೆ. ನಿಮ್ಮ ಆಶೀರ್ವಾದ ನಮಗೆ ಯಾವತ್ತೂ ಹೀಗೆ ಇರಲಿ ಅಂತ ಹೇಳ್ತಾ ನಮಸ್ಕಾರ, ಶುಭವಾಗಲಿ.